ಮಂಡ್ಯದ ನಾಗಮಂಗಲ ಆಯಿತು, ದಕ್ಷಿಣ Kannada ದ BC road ಆಯಿತು, ಈಗ ದಾವಣಗೆರೆಯಲ್ಲೂ ಅದೇ ಗಲಾಟೆ. ಕಣ್ಣಿಗೆ ಕಾಣುವಂತೆ ಪ್ರಚೋದನೆ ಆಗ್ತಾ ಇದ್ರು, ಯಾರು ಪ್ರಚೋದನೆ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಈ ರಾಜ್ಯದ ಆಡಳಿತ ವ್ಯವಸ್ಥೆ, ಇಲ್ಲಿನ ಸರ್ಕಾರ, ಗೃಹ ಇಲಾಖೆ, ಪೊಲೀಸರು ನಿರ್ಲಕ್ಷ್ಯ ಮಾಡ್ತಾನೆ ಇದ್ದಾರೆ. ಗಲಭೆ ನಡೆಯೋಕೆ ಅವಕಾಶ ಮಾಡಿಕೊಡ್ತಾನೆ ಇದ್ದಾರೆ. ಒಬ್ಬ ಮಂಗಳೂರಿನ ಶರಣ್ ಪಂಪ್ವೆಲ್, ಮತ್ತೊಬ್ಬ ದಾವಣಗೆರೆಯ ಸತೀಶ್ ಪೂಜಾರಿ. ಇಬ್ಬರು ಸಮಾಜಘಾತುಕರನ್ನ ಮಟ್ಟ ಹಾಕೋಕೆ ಈ ಸರ್ಕಾರಕ್ಕೆ ತಾಕತ್ತಿಲ್ಲ. ಪ್ರಚೋದನೆ ಮಾಡಿ ಗಲಭೆಗೆ ಕಾರಣ ಆಗ್ತಿರುವ ಜನರನ್ನ ಒದ್ದು ಒಳಗೆ ಹಾಕೋಕೆ ಈ ಸರ್ಕಾರಕ್ಕೆ ದಮ್ಮಿಲ್ಲ. ಮೇಲಿಂದ ಮೇಲೆ ಪ್ರಚೋದನೆ ಆಗ್ತಾ ಇದ್ರು ಸುಮ್ಮನಿದ್ದು ಗಲಾಟೆ ನಡೆಯೋಕೆ ಅವಕಾಶ ಮಾಡಿಕೊಡ್ತಾ ಇರುವ ಈ ಸರ್ಕಾರ ರಣಹೇಡಿ ಸರ್ಕಾರ, ನಾಲಾಯಕ್ ಸರ್ಕಾರ ಅಂತಾನೆ ಕರಿಬೇಕಾಗತ್ತೆ. ಈ ರಾಜ್ಯದ ಸಿಎಂ ಅವರೇ ಹೇಳ್ತಾರೆ, BJP ಯವರ ಕುಮ್ಮಕ್ಕಿನಿಂದ, BJP ಯವರ ಪ್ರಚೋದನೆಯಿಂದ ಗಲಾಟೆ ಆಗ್ತಿದೆ ಅಂತ. BJP ಯವರು ಕೋಮುವಾದಿಗಳು, ಅವರು ನೀಡುವ ಹೇಳಿಕೆಯಿಂದ ಗಲಾಟೆಗಳು ನಡೆಯುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಮೈಸೂರಲ್ಲಿ ಹೇಳಿದ್ದಾರೆ. ಇಷ್ಟು ಗೊತ್ತಿದ್ದು ಗಲಾಟೆಗೆ ಪ್ರಚೋದನೆ ಮಾಡುವವರನ್ನ ನೀವು ಸುಮ್ಮನೆ ಬಿಟ್ಟಿದ್ದೀರಲ್ಲ, ಯಾಕೆ ಬಿಟ್ಬಿಟ್ಟಿದ್ದೀರಿ? ಅವರು ಗಲಾಟೆಗೆ ಕಾರಣರಾಗ್ತಾ ಇದ್ರೆ ಅವರನ್ನ ಸುಮ್ಮನೆ ಯಾಕೆ ಬಿಟ್ಟಿದ್ದೀರಿ ಮುಖ್ಯಮಂತ್ರಿಗಳೇ? ಅವರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ನಿಮಗೆ ಭಯ ಇದೆಯಾ? ಇನ್ನೊಬ್ರು ಮಹಾನ್ ಗೃಹ ಸಚಿವರಿದ್ದಾರೆ, ನಿಜಕ್ಕೂ ಅವರು ವೇಸ್ಟ್ ಕಣ್ರಿ. ಈ ಗೃಹ ಸಚಿವರು ಸಂಘ ಪರಿವಾರದ ಗಾಡ್ ಫಾದರ್ ಆಗಿರುವ ಕರಾವಳಿಯ ಸ್ವಾಮೀಜಿಯೊಬ್ಬರ ಅಣತಿಯಂತೆ ವರ್ತಿಸ್ತಾರೆ ಅನ್ನೋ ಆರೋಪ ಇದೆ. ಈ ಗೃಹ ಸಚಿವರ ನಡವಳಿಕೆ ನೋಡಿದ್ರೆ ಆ ಆರೋಪ ನಿಜ ಅನಿಸ್ತಾ ಇದೆ. ಈ ರಾಜ್ಯದ ಗೃಹ ಸಚಿವ ಎಷ್ಟು ಅಸಮರ್ಥ ಅಂದ್ರೆ ಈ ರಾಜ್ಯದಲ್ಲಿ ಮೇಲಿಂದ ಮೇಲೆ ಗಲಾಟೆಗೆ ಅವಕಾಶ ಮಾಡಿಕೊಡ್ತಾನೆ ಇದ್ದಾರೆ. ಈ ಸಮಾಜವನ್ನ ಇಬ್ಬಾಗ ಮಾಡುವ ದುಷ್ಟರಿಗೆ ದ್ವೇಷ ಭಾಷಣ ಮಾಡಲು ಪ್ರಚೋದನಕಾರಿ ಮಾತುಗಳಿಗೆ ಇಲ್ಲಿ ಕಡಿವಾಣ ಬೀಳ್ತಾ ಇಲ್ಲ. ಸಂಘ ಪರಿವಾರದ ನಾಯಕರು ಒಂದು ಸಮುದಾಯಕ್ಕೆ ಬೆದರಿಕೆ ಹಾಕಿದ್ರೂ ಅವರ ಮೇಲೆ ಕ್ರಮಗಳು ಆಗ್ತಾ ಇಲ್ಲ, ಪ್ರಚೋದನೆ ಮಾಡಿದವರ ಮೇಲೂ ಕ್ರಮಗಳಿಲ್ಲ. ಹೀಗಾಗಿ ಗಲಾಟೆಗಳು ಕೊನೆ ಆಗ್ತಾ ಇಲ್ಲ. ಆದ್ರಿಂದ ಈ ರಾಜ್ಯದ ಗೃಹ ಸಚಿವರಲ್ಲಿ ನಮ್ಮದೊಂದು ಮನವಿ ಇದೆ. ನಿಮಗೆ ಗೃಹ ಇಲಾಖೆಯನ್ನ ನಡೆಸೋಕೆ ಆಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನಿಮ್ಮ ನಿಷ್ಕ್ರಿಯತೆಯಿಂದ ಈ ರಾಜ್ಯದಲ್ಲಿ ಅರಾಜಕತೆ ಉಂಟಾಗ್ತಾ ಇದೆ. ಅದು ಇನ್ನಷ್ಟು ಹೆಚ್ಚಾದ್ರೆ ಈ ನಾಡಿಗೆ ಅದು ತುಂಬಾ ಅಪಾಯ ತಂದೊಡ್ಡುತ್ತೆ. ನೀವು ಹೀಗೆ ಸಂಘ ಪರಿವಾರವನ್ನ ಸಹಿಸಿಕೊಂಡ್ರೆ ಖಂಡಿತವಾಗಿಯೂ ಈ ರಾಜ್ಯದಲ್ಲಿ ನೆಮ್ಮದಿ ಇರಲು ಸಾಧ್ಯವಿಲ್ಲ, ಇಲ್ಲಿ ಶಾಂತಿ ನೆಲೆಸಲು ಸಾಧ್ಯವಿಲ್ಲ. ಹೀಗಾಗಿ ನೀವು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿರೋ ಅಷ್ಟು ಈ ನಾಡಿಗೆ ಒಳ್ಳೆಯದು. ಕಳೆದ ಒಂದು ವಾರದಲ್ಲಿ ಎಂತೆಂತಹ ಘಟನೆಗಳು ನಡೀತು ನೋಡಿ. ಮೊದಲಿಗೆ ನಾಗಮಂಗಲದಲ್ಲಿ ಗಲಾಟೆ ಆಯಿತು, ಬಳಿಕ BC ರೋಡ್ನಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು, ಬಳಿಕ ದಾವಣಗೆರೆಯಲ್ಲೂ ಗಲಾಟೆ. ಇಷ್ಟು ಆಗೋಕೆ ಕಾರಣ ಗೃಹ ಇಲಾಖೆಯ ನಿಷ್ಕ್ರಿಯತೆಯೇ ಹೊರತು ಇನ್ನೇನೂ ಅಲ್ಲ. ಮಸೀದಿ ಮುಂದೆ ಡಿಜೆ ಹಾಕಿ ಕುಣಿದು ಪ್ರಚೋದನಕಾರಿ ಘೋಷಣೆ ಕೂಗಿದ್ದಕ್ಕೆ ನಾಗಮಂಗಲಕ್ಕೆ ಬೆಂಕಿ ಬಿತ್ತು. ಈದ್ ಮಿಲಾದ್ ಮೆರವಣಿಗೆ ತಡೆಯುತ್ತೇವೆ ಎಂದು ಬೆದರಿಕೆ ಹಾಕಿದ್ದಕ್ಕೆ ಬಿಸಿ ರೋಡ್ನಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಯಿತು. ನಾವು ಮುಸ್ಲಿಮರ ಏರಿಯಾಗೆ ನುಗ್ತೇವೆ ಅಂತ ಥ್ರೆಟ್ ಹಾಕಿದ್ದಕ್ಕೆ ದಾವಣಗೆರೆಯಲ್ಲೂ ಗಲಾಟೆ ಸಂಭವಿಸಿತು. ಎಲ್ಲ ಗಲಾಟೆ ನಡೆಯದಂತೆ ಪೊಲೀಸರಿಗೆ ತಪ್ಪಿಸಬಹುದಿತ್ತು, ಆದರೆ ಅವರು ಆ ಕೆಲಸವನ್ನ ಮಾಡಿಲ್ಲ. ನಾಗಮಂಗಲದ ಮಸೀದಿ ಮುಂದೆ ಸಂಘ ಪರಿವಾರದ ಕಾರ್ಯಕರ್ತರು ಬೇಕು ಬೇಕು ಅಂತಲೇ 8-10 ನಿಮಿಷ ನಿಂತು ಡಿಜೆ ಹಾಕಿ ಡ್ಯಾನ್ಸ್ ಮಾಡಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ರು. ಪೊಲೀಸರು ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದಿತ್ತು. ಕೆಲವು ಸೂಕ್ಷ್ಮ ಪ್ರದೇಶಗಳು ಅಂತ ಇರುತ್ತೆ, ಆ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಇಂಥ ಪ್ರಚೋದನೆಗಳಿಗೆ ಅವಕಾಶ ಮಾಡಿಕೊಡಬಾರದು. ಆದರೆ ನಾಗಮಂಗಲದಲ್ಲಿ ಅಂಥ ಪ್ರಚೋದನೆ ನಡೀತಿರ್ಬೇಕಾದ್ರೆ ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ರು. ಯಾಕೆ ಈ ಸಂಘ ಪರಿವಾರಕ್ಕೆ ಮಸೀದಿ ಮುಂದೆ ನಿಂತು ಡಿಜೆ ಹಾಕಿ ಡ್ಯಾನ್ಸ್ ಮಾಡಬೇಕು? ಯಾಕೆ ಮಸೀದಿ ಮುಂದೆ ನಿಂತು ಪ್ರಚೋದನಕಾರಿ ಘೋಷಣೆ ಕೂಗಬೇಕು? ಯಾಕಂದ್ರೆ ಅವರು ಗಲಾಟೆ ಗಲಭೆಗಳನ್ನೇ ಬಯಸ್ತಾರೆ. ಕೋಮು ಗಲಭೆಗಳು ನಡೆದ್ರೇನೆ ಅವರ ಹೊಟ್ಟೆ ತುಂಬೋದು, ಅದರಿಂದಲೇ ಅವರ ರಾಜಕೀಯ ಲಾಭ ಸಿಗೋದು. ಅದಕ್ಕವರು ಹಬ್ಬ ಹರಿದಿನಗಳನ್ನ ಬಳಸ್ಕೊಂಡು ಗಲಾಟೆ ಮಾಡ್ತಾನೆ ಬರ್ತಿದ್ದಾರೆ. ಇಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲೇ ಅದನ್ನವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದು ಅವರ ಮೋಡಸ್ ಆಪರೆಂಡಿ. ಆ ಕಾರ್ಯವಿಧಾನದಲ್ಲೇ ಅದನ್ನವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರ ರಹಸ್ಯ ಕಾರ್ಯಸೂಚಿಯ ಭಾಗವಾಗಿ ಗಣೇಶೋತ್ಸವ, ರಾಮನವಮಿ ಮೆರವಣಿಗೆ ವೇಳೆ ಅವರು ಅನ್ಯಧರ್ಮೀಯರನ್ನ ಗುರಿಯಾಗಿಸಿ ಪ್ರಚೋದನೆ ಮಾಡಿ ಗಲಭೆ ಸೃಷ್ಟಿಸುವುದು ಕೆಲಸವನ್ನ ಹಲವು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೇನೋ ಮಾಡ್ತಾರ್ರಿ, ಆದ್ರೆ ಇಲ್ಲಿನ ಜಾತ್ಯತೀತ ಬೋರ್ಡಿನ Congress ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದಲ್ಲ. ಮಸೀದಿ ಮುಂದೆ ಡಿಜೆ ಹಾಕಿ ಕುಣಿದು ಪ್ರಚೋದನೆಕಾರಿ ಘೋಷಣೆ ಕೂಗಿದ್ರೆ ಏನಾದ್ರೂ ಗಲಾಟೆ ಆಗಬಹುದು ಎಂಬ ಅರಿವು ನಾಗಮಂಗಲದ ಪೊಲೀಸರಲ್ಲಿ ಇರಬೇಕಾಗಿತ್ತು. ಹಾಗಾಗಿ ಅಲ್ಲಿ ಅಂತಹ ಘಟನೆ ನಡೆಯಲು ಪೊಲೀಸರು ಅವಕಾಶವೇ ಕೊಡಬಾರ್ದಿತ್ತು. ಹಾಗೆ ಮಾಡಿದ್ದರೆ ಅಲ್ಲಿ ಗಲಾಟೆ ನಡೀತಾ ಇರಲಿಲ್ಲ. ಗಲಾಟೆ ಆದ್ಮೇಲೆ ಕ್ರಮ ತೆಗೆದುಕೊಳ್ಳೋದು ನಿಜವಾದ ಪೊಲೀಸಿಂಗ್ ಅಲ್ರಿ, ಅದು ಸರ್ಕಾರದ ತಾಕತ್ತು ಕೂಡ ಅಲ್ಲ. ನಿಜವಾದ ಪೊಲೀಸಿಂಗ್ ಅಂದ್ರೆ ಯಾವುದೇ ಗಲಾಟೆ ಆಗದಂತೆ ನೋಡಿಕೊಳ್ಳೋದು. ಯಾವುದೇ ಗಲಾಟೆ ಆಗದಂತೆ ನೋಡಿಕೊಂಡ್ರೆ ಸರ್ಕಾರಕ್ಕೆ ತಾಕತ್ತು ಇದೆ ಅಂತ ಅರ್ಥ. ಅದು ಬಿಟ್ಟು ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರೆ ಪ್ರಯೋಜನವೇನು? ನಾಗಮಂಗಲದ ಘಟನೆ ಹಸಿ ಹಸಿಯಾಗಿರುವಾಗಲೇ ದಕ್ಷಿಣ ಕನ್ನಡದಲ್ಲೂ ಅಂತಹ ವಾತಾವರಣ ನಿರ್ಮಾಣವಾಗಿತ್ತು. ಅದಕ್ಕೂ ಕಾರಣವಾಗಿದ್ದು ಪೊಲೀಸರ ನಿಷ್ಕ್ರಿಯತೆ. ಶರಣ್ ಪಂಪ್ವೆಲ್ ಎಂಬ ಸಂಘ ಪರಿವಾರದ ಮುಖಂಡ ಬಹಿರಂಗವಾಗಿ ಭಾಷಣ ಮಾಡ್ತಾ ಮುಸ್ಲಿಮರ ಈದ್ ಮಿಲಾದ್ ಮೆರವಣಿಗೆ ತಡೆಯುವ ತಾಕತ್ತು ನಮಗೆ ಇದೆ ಅಂತ ಬೆದರಿಕೆ ಹಾಕಿದ್ದ. ಆಗ್ಲೇ ಪೊಲೀಸರು ಆತನ ಮೇಲೆ ಕೇಸ್ ಹಾಕಿ ಆತನನ್ನ ಒದ್ದು ಒಳಗೆ ಹಾಕಬೇಕಾಗಿತ್ತು.
ಯಾರದೇ ಹಬ್ಬಗಳಿರಲಿ ಅದನ್ನ ತಡೀತೇವೆ ಅಂತ ಬೆದರಿಕೆ ಹಾಕುವುದು ಅಪರಾಧ ಆಗತ್ತೆ. ಅಂತಹ ಬೆದರಿಕೆ ಹಾಕುವವರು ಈ ಸಮಾಜಕ್ಕೆ ತುಂಬಾನೇ ಅಪಾಯಕಾರಿ. ಅಂತಹವರನ್ನ ಪೊಲೀಸರು ಹೆಡೆಮುರಿ ಕಟ್ಟಬೇಕು. ಆದರೆ ಮಂಗಳೂರಿನ ಪೊಲೀಸರು 4 ದಿವಸಗಳ ಕಾಲ ಒಂದು ಕೇಸ್ ಕೂಡ ಬುಕ್ ಮಾಡಿರಲಿಲ್ಲ. ಶರಣ್ ಪಂಪ್ವೆಲ್ ಬೆದರಿಕೆ ಹಾಕಿದ ದಿನವೇ ಜೈಲು ಸೇರ್ಬೇಕಾಗಿತ್ತು. ಆದರೆ ಮಂಗಳೂರಿನ ಮಹಾನ್ ಪೊಲೀಸರು ಅವರ ಮೇಲೆ ಒಂದು ಕೇಸ್ ಕೂಡ ಬುಕ್ ಮಾಡಿಲ್ಲ. ಹಾಗಿರುವಾಗ ಇನ್ನೊಂದು ಕಡೆಯಿಂದಲೂ ಸವಾಲಿನ ಆಡಿಯೋ ಬಂತು. ಗಲಾಟೆ ದೊಡ್ಡದಾಯಿತು. BC road ಉದ್ವಿಗ್ನಗೊಂಡಿತು. ಅದು ಕೂಡ ಈದ್ ಮಿಲಾದ್ ದಿನ. ಅವತ್ತು BC ರೋಡ್ನಲ್ಲಿ ಸಂಘ ಪರಿವಾರದವರು ಅಕ್ರಮವಾಗಿ ಕೂಟ ಸೇರಲು ಪೊಲೀಸರು ಅವಕಾಶ ಮಾಡಿಕೊಟ್ರು. ಪೊಲೀಸರನ್ನೇ ನೂಕಾಡಿದ್ರು, ತಳ್ಳಾಡಿದ್ರು. ಪೊಲೀಸರ ಒಂದು ಲಾಠಿಯೂ ಕೆಲಸ ಮಾಡಲಿಲ್ಲ. ಇನ್ನೊಂದು ಧರ್ಮದವರು ಪ್ರತಿಭಟನೆ ಮಾಡಿದ್ರೆ ಅವರ ಬುರುಡೆಯನ್ನೇ ಒಡೆದು ಹಾಕುವ ಪೊಲೀಸರ ಲಾಠಿಗಳು ಅವತ್ತು ಕೇವಲ ಶೋ ಪೀಸ್ ಆಗಿತ್ತು. ಅಲ್ಲಿ BC ರೋಡ್ನಲ್ಲಿ ಯಾರು ಸವಾಲಿನ ಆಡಿಯೋ ಮಾಡಿದ್ರೋ ಅವರ ಮೇಲೆ ಪೊಲೀಸರು ತಕ್ಷಣ ಕೇಸ್ ದಾಖಲಿಸಿದ್ರು, ಅವರನ್ನ ವಶಕ್ಕೂ ಪಡೆದ್ರು. ಆದರೆ ಬೆದರಿಕೆ ಹಾಕಿದ್ದ ಶರಣ್ ಪಂಪ್ವೆಲ್ ಮೇಲೆ ಕೇಸ್ ದಾಖಲಾಗೋಕೆ ಅಷ್ಟು ದೊಡ್ಡ ಹೈಡ್ರಾಮಾ ನಡಿಬೇಕಾಯಿತು. ಕೇವಲ ಒಂದು ಕೇಸ್ ದಾಖಲಿಸಿ ಪೊಲೀಸರು ಸುಮ್ಮನಾಗಿದ್ದಾರೆ. ಜೈಲಿನಲ್ಲಿರಬೇಕಾದ ಶರಣ್ ಪಂಪ್ವೆಲ್ ಹೊರಗೆ ಹಾಯಾಗಿದ್ದಾನೆ. ಇದು ಅವಸ್ಥೆ. ಜಾತ್ಯತೀತ ಸರ್ಕಾರದ ಜಾತ್ಯತೀತ ಗೃಹ ಸಚಿವರ ಅಡಿಯಲ್ಲಿರುವ ಗೃಹ ಇಲಾಖೆಯೇ ಹೀಗೆ ತಾರತಮ್ಯ ಮಾಡಿದ್ರೆ, ತಮ್ಮ ನಿಷ್ಕ್ರಿಯತೆ ತೋರಿಸಿದ್ರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿರಲು ಹೇಗೆ ಸಾಧ್ಯ ಹೇಳಿ? ಅಷ್ಟಾದ್ರೂ ಮುಗೀತಾ? ದಾವಣಗೆರೆಯಲ್ಲೂ ಶುರುವಾಯಿತು. ಅಲ್ಲೊಬ್ಬ ಶರಣ್ ಪಂಪ್ವೆಲ್ ಬ್ರದರ್ ಇದ್ದಾನೆ, ಸತೀಶ್ ಪೂಜಾರಿ ಅಂತ, ಸಂಘ ಪರಿವಾರದ ಮುಖಂಡ. ಶರಣ್ ಪಂಪ್ವೆಲ್ ಮಂಗಳೂರಲ್ಲಿ ಹೇಗೆ ಬೆದರಿಕೆ ಹಾಕಿದ್ನೋ ಅದೇ ರೀತಿಯಲ್ಲಿ ಆತ ದಾವಣಗೆರೆಯ ಮುಸ್ಲಿಮರಿಗೆ ಬೆದರಿಕೆ ಹಾಕಿದ್ದ. ನಾಗಮಂಗಲ ಗಲಭೆ ವಿಚಾರಕ್ಕೆ ದಾವಣಗೆರೆಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ್ದ ಆತ ಸ್ಥಳೀಯ ಮುಸ್ಲಿಮರನ್ನ ಕುನ್ನಿಗಳೇ ಅಂದಿದ್ದ. ಮುಸ್ಲಿಮರ ಏರಿಯಾಗೆ ನುಗ್ತೀನಿ ಅಂತ ಬೆದರಿಕೆ ಹಾಕಿದ್ದ. ನಿನ್ನೆಯ ದಾವಣಗೆರೆಯ ಗಲಾಟೆಗೆ ಪ್ರಚೋದನೆ ಆಗಿದ್ದೇ ಇಲ್ಲಿಂದ. ಸತೀಶ್ ಪೂಜಾರಿಯ ಬೆದರಿಕೆ ಮಾತುಗಳಿಗೆ ಅಲ್ಲಿನ ಮುಸ್ಲಿಮನೊಬ್ಬ ಕೂಡ ಸವಾಲು ಹಾಕಿದ್ದ. ಹಾಗಾಗಿ ಅಲ್ಲಿ ಆತಂಕದ ವಾತಾವರಣ ಆಯಿತು. ಪೊಲೀಸರು ಕೇವಲ ಕೇಸ್ ದಾಖಲಿಸಿ ಸುಮ್ಮನಾದ್ರೆ ಹೊರತು ಕಠಿಣ ಕ್ರಮ ತೆಗೆದುಕೊಂಡಿರಲಿಲ್ಲ. ಮುಸ್ಲಿಮರ ಏರಿಯಾಗೆ ನುಗ್ತೀನಿ ಅಂತ ಹೇಳಿದವನ ಮನೆಗೆ ಪೊಲೀಸರು ನುಗ್ಗಿ ಕ್ರಮ ಕೈಗೊಂಡಿದ್ರೆ ಅಲ್ಲಿ ಯಾವುದೇ ಗಲಾಟೆ ಆಗ್ತಾ ಇರಲಿಲ್ಲ. ಆದರೆ ಪೊಲೀಸರು ನಿಷ್ಕ್ರಿಯತೆ ತೋರಿಸಿದ್ರು, ಮೈಮರೆತರು. ಅದರಿಂದಾಗಿ ದಾವಣಗೆರೆಯಲ್ಲೂ ಗಲಾಟೆ ನಡೆಯಿತು, ಕಲ್ಲು ತೂರಾಟಗಳು ನಡೆಯಿತು. ಹೀಗೆ ಕಳೆದ ಒಂದು ವಾರದಿಂದ ಪ್ರಚೋದನಕಾರಿ ಭಾಷಣ ಘೋಷಣೆಗಳಿಂದ ಗಲಾಟೆ ಮೇಲೆ ಗಲಾಟೆ ಆಗ್ತಾನೇ ಇದೆ. ಆದರೆ ಅದನ್ನ ತಡೆಯೋ ಪ್ರಯತ್ನ ನಡೀತಾನೇ ಇಲ್ಲ. ಮೊನ್ನೆ ಶಿವಮೊಗ್ಗದಲ್ಲೂ ಇಂತಹದ್ದೇ ಪ್ರಚೋದನೆಯ ಘೋಷಣೆ ಕೇಳಿ ಬಂದಿತ್ತು. ಗಣೇಶೋತ್ಸವ ಮೆರವಣಿಗೆ ಸಾಕ್ತಿರ್ಬೇಕಾದ್ರೆ ಅದರಲ್ಲಿದ್ದ ಸಂಘ ಪರಿವಾರದ ಕಾರ್ಯಕರ್ತರು ಮುಸ್ಲಿಮರನ್ನ ಹೇಗೆ ಕೆಟ್ಟ ಕೊಳಕು ಭಾಷೆಯಲ್ಲಿ ನಿಂದಿಸಿದರು ನೋಡಿ.
ಸಾಬ್ರು ಸು ಮಕ್ಕಳು ಅನ್ನೋದು ಅವರ ಘೋಷಣೆಯಾಗಿತ್ತು. ಗಣೇಶೋತ್ಸವ ಎಂಬ ಧಾರ್ಮಿಕ ಕಾರ್ಯಕ್ರಮವನ್ನ ಈ ಸಂಘ ಪರಿವಾರ ಹೇಗೆ ಒಂದು ಸಮುದಾಯದ ವಿರುದ್ಧ ದ್ವೇಷದ ಕಾರ್ಯಕ್ರಮವಾಗಿ ಪರಿವರ್ತಿಸಿದೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಇದೆ. ಮುಸ್ಲಿಂ ಬಾಹುಳ್ಯದ ಅಮೀರ್ ಅಹ್ಮದ್ ಸರ್ಕಲ್ನಲ್ಲಿ ಹೀಗೆ ಸಂಘ ಪರಿವಾರದ ಕಾರ್ಯಕರ್ತರು ಮುಸ್ಲಿಂ ಸಮುದಾಯವನ್ನ ಹೀನಾಮಾನವಾಗಿ ಬೈತಾರೆ ಅಂದ್ರೆ ಅವರು ದುರುದ್ದೇಶದಿಂದಲೇ ಆ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ. ಪ್ರಚೋದನೆಯಿಂದ ಗಲಭೆ ನಡೆಯಲಿ ಅಂತ ದುರುದ್ದೇಶ ಇಟ್ಕೊಂಡೇ ಅವರು ಇಂತಹ ಕೃತ್ಯ ಮಾಡುತ್ತಿರುವಂತೆ ಕಾಣ್ತಾ ಇದೆ. ಪುಣ್ಯಕ್ಕೆ ಅಲ್ಲಿ ಯಾವುದೇ ಗಲಾಟೆ ಆಗಿಲ್ಲ. ಆದರೂ ಪೊಲೀಸರು ಆ ಪ್ರಚೋದನೆಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಮುಸ್ಲಿಮರು ಹೋಗಿ ದೂರು ಕೊಟ್ಟ ನಂತರವಾದರೂ ಪೊಲೀಸರು ಕ್ರಮಕ್ಕೆ ಮುಂದಾಗಬೇಕಾಗಿತ್ತು. ಆದರೆ ಅಲ್ಲಿ ಯಾವುದೇ ಕ್ರಮಗಳು ಆಗಿಲ್ಲ. ಇನ್ನು ಸಂಘ ಪರಿವಾರದ ಗೇಟ್ ಕೀಪರ್ಗಳಾಗಿ ಕೆಲವು ಮಾಧ್ಯಮಗಳು ಕೂಡ ಸುರಿಯೋ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡ್ತಾ ಇದೆ. ಸಂಘ ಪರಿವಾರದವರು ಹೇಗೆ ಮುಸ್ಲಿಮರನ್ನ ಗುರಿಯಾಗಿಸಿ ಆರೋಪ ಮಾಡ್ತಾ ಇದ್ದಾರೋ ಅದೇ ಭಾಷೆಯಲ್ಲಿ ಕೆಲವು ಮಾಧ್ಯಮಗಳು ಮಾತಾಡ್ತಾ ಇದೆ. ಒಂದು ಸಮುದಾಯದಿಂದಲೇ ತಪ್ಪು ನಡೀತಿದೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಎಲ್ಲಾ ಮುಸ್ಲಿಮರು ಕೆಟ್ಟವರಲ್ಲ, ಹಾಗೆ ಎಲ್ಲಾ ಮುಸ್ಲಿಮರು ಒಳ್ಳೆಯರೂ ಅಲ್ಲ ಅಂತ ಅದೇ ಸಂಘ ಪರಿವಾರದ ಟೇಪ್ ರೆಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. ಮುಸ್ಲಿಮರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಕೆಟ್ಟವರ ಮೇಲೆ ಕ್ರಮಗಳು ಆಗ್ಬೇಕು ಅಂತ ಪಿಟೀಲು ಬಾರಿಸ್ತಾ ಇದೆ. ಇವರೇ ಡಿಸೈಡ್ ಮಾಡಿ ಆಯ್ತು, ಯಾರು ಗಲಾಟೆ ಮಾಡಿದ್ದು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ. ನಾಲಾಯಕಗಳು. ನೀವು ಮುಸ್ಲಿಮರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಅಂತ ಪಾಠ ಮಾಡುವ ಬದಲು ಆ ಸಂಘ ಪರಿವಾರದಲ್ಲಿ ಎಲ್ಲರೂ ಕೆಟ್ಟವರೇ ಇದ್ದಾರೆ ಎಂಬ ಸತ್ಯವನ್ನ ಹೇಳೋಕೆ ಕಲಿಯಿರಿ. ಅವರ ಗುಪ್ತ ಕಾರ್ಯಸೂಚಿಗಳನ್ನ ಮಟ್ಟ ಹಾಕದಿದ್ರೆ ಇಲ್ಲಿ ಗಲಾಟೆ ಗಲಭೆಗಳು ಕೊನೆಯಾಗಲ್ಲ ಎಂಬ ಸತ್ಯವನ್ನ ಸಮಾಜಕ್ಕೆ ಹೇಳಿ. ಆಗ ಎಲ್ಲವೂ ಸರಿಯಾಗತ್ತೆ, ಗಲಾಟೆಗಳು ಕೊನೆಯಾಗತ್ತೆ.